ಇಲ್ಲಿ ಬರ್ನರ್ಗೂ ಬೆಂಕಿ ಹತ್ತೈತಿ ಮತ್ತು ಇಲ್ಲಿ ಪೈಪ್ಗೂ ಬೆಂಕಿ ಹತ್ತೈತಿ. ಈ ಬೆಂಕಿ ದಿನ ರಾತ್ರಿ ಚಾಲು ಇದ್ರು ಈ ಟಾಕಿದಾಗೇನು ಹೋದ್ ಬಿಡಂಗಿಲ್ಲ. ಈ ಬೆಂಕಿ ಸಣ್ಣ ಐತಿ, ಸಣ್ಣ ಹತ್ತೈತ್ರಿ. ಹೆಂಗೆ ದೊಡ್ಡದಾಗತ್ತೆ ಹಂಗೆ ಮಷಿನ್ ಮತ್ತು ಆಟೋಮೆಟಿಕ್ ಲಾಕ್ ಮಾಡ್ತೈತಿ. ಯಾಕೆ ಯಾಕೆ ಟಾಕಿದಾಗ ಬಿಡಂಗಿಲ್ಲ ಅಂದ್ರೆ, ಈ ಮಷಿನ್ದಾಗ NRW ಅಂತ ಸೆನ್ಸರ್ ಐತ್ರಿ. NRW ಅಂದ್ರೆ ನಾನ್ ರಿಟರ್ನ್ ಫಾಲ್ ಅಂತ ಸೆನ್ಸರ್ ಐತೆ. ಬರ್ನರ್ ಬಿಟ್ಟು ಪೈಪ್ ಬೆಂಕಿ ಹತ್ತಿದ್ರು ಆಟೋಮೆಟಿಕ್ ಲಾಕ್ ಮಾಡಿ ನಿಮ್ಮ ಫ್ಯಾಮಿಲಿ ಎಲ್ಲ ಸೇಫ್ ಮಾಡ್ತೈತಿ. ಈಗ ಸಣ್ಣ ಐತಿ, ಸಣ್ಣ ಹತ್ತೈತಿ. ಹೆಂಗೆ ದೊಡ್ಡದಾಗುತ್ತೆ ಹಂಗೆ ಮತ್ತೆ ಆಟೋಮೆಟಿಕ್ ಮಷಿನ್ ಲಾಕ್ ಮಾಡಿ ನಿಮ್ಮ ಫ್ಯಾಮಿಲಿ ಸೇಫ್ ಮಾಡ್ತೀವಿ. ಮತ್ತು ಗಡ ಗಡ ಎಲ್ಲಿ ಬಿದ್ದೈತ್ರಿ? ಜೀರೋ ಬಿದ್ದೈತಿ. ಅಂದ್ರೆ ಮತ್ತು ಮಷಿನ್ ಗುರ್ತೈತಿ, ಮ್ಯಾಲ ಲೀಕೇಜ್ ಆಗಿರುತ್ತೆ. ಮಷಿನ್ ಏನು ಮಾಡ್ತು? ಆಟೋಮೆಟಿಕ್ ಮಾಡಿ ಟಾಕಿದಾಗ ಗ್ಯಾಸ್ ಲಾಕ್ ಮಾಡಿ ಫ್ಯಾಮಿಲಿ ಎಲ್ಲ ಸೇಫ್ ಮಾಡಿ. ಈಗ ಎರಡು ಬಟನ್ ಚಾಲು ಅದಾವ, ಆದ್ರೆ ಇಲ್ಲಿ ಹತ್ತೈತ್ರಿ? ಇಲ್ಲಿ ಹತ್ತೈತಿ? ಹತ್ತಂಗಿಲ್ಲ. ಹಿಂಗೆ ಸಣ್ಣ ಲೀಕೇಜ್ ಇರಲಿ, ದೊಡ್ಡ ಲೀಕೇಜ್, ಮಷಿನ್ ಏನು ಮಾಡ್ತೀವಿ? ಆಟೋಮೆಟಿಕ್ ಲಾಕ್ ಮಾಡಿ ನಿಮ್ಮ ಫ್ಯಾಮಿಲಿ ಎಲ್ಲ ಸೇಫ್ ಮಾಡ್ತೀವಿ. ಈಗ ನಿಮ್ಗೆ ಮೂರನೇ ಒಂದು ಲೀಕೇಜ್ ಐತೇನ್ರಿ. ಅದರಲ್ಲಿ ಲೇಡೀಸ್ ಏನು ಮಾಡ್ತೀರಿ? ಒಂದು ಕೆಲಸ ಮಾಡ್ಕೋತ ಇನ್ನೊಂದು ಕೆಲಸ ಮಾಡ್ತಿರ್ತೀರಿ. ಅದು ಏನು ಅಡುಗೆ ಮಾಡಕ್ಕೆ ಇಟ್ಟರೆ ಅದಕ್ಕೆ ಲಕ್ಷ್ಯ ಹೋಗಿಲ್ಲ. ಅನ್ನ ಹಾಲ ಏನಾದ್ರು ಉಕ್ಕೋಗಿ ಈ ಬರ್ನರ್ ಬೀಳ್ತೈತಿ ಮತ್ತು ಬರ್ನರ್ ಬೆಂಕಿ ಅಷ್ಟು ಆರಿರ್ತೈತಿ ನೋಡ್ರಿ. ಒಮ್ಮೊಮ್ಮೆ ಉಕ್ಕೋಗಿ ಆರ್ತೈತಿ ಮತ್ತು ಒಮ್ಮೆ ಗಾಳಿನೂ ಆರಿರ್ತೈತಿ. ಇದೀಗ ಗಾಳಿ ಆರೈತಿ ತಿಳ್ಕೊರಿ. ಈಗ ಗ್ಯಾಸ್ ಆಫ್ ಆಗೈತೇನ್ರಿ?
ಚಾಲೂನ ಐತಿ.
ಚಾಲೂ ಐತಿ.
ಚಾಲು ಐತಿ.
ಒಂದ್ 2 ಮಿನಿಟ್ ಚಾಲು ಇರಲಿ. ನಿಮ್ಗೆ ಸ್ಮೆಲ್ ಬಂದ್ಮ್ಯಾಗ ಹೇಳ್ರಿ. ಇಲ್ಲಿ ಲೈಟ್ ಹಚ್ತೀನಿ, ಎಷ್ಟು ಬೆಂಕಿ ಹತ್ತೈತಿ ನೋಡೋಣ. ಮೊನ್ನೆ ಒಂದು ಹಿಂಗೆ ಘಟನೆ ಆಗಿ ಒಬ್ಬ ಲೇಡೀಸ್ ಏನು ಮಾಡ್ರಿ, ಹಾಲು ತಂದು ಗ್ಯಾಸ್ ಮ್ಯಾಗ ಇಟ್ಟು ಮತ್ತು ಫೋನ್ ಬಂದಂತ ಫೋನ್ ಮ್ಯಾಗ ಅರ್ಧ ಮಾತಾಡೋದು. ಈಗ ಹಾಲಿನ ಅರ್ಧ ನಿಲ್ಲೋಯ್ತೈತ್ರಿ ಗ್ಯಾಸ್ ಮ್ಯಾಗ. 5 ಮಿನಿಟ್ದಾಗ ಉಕ್ಕೋಗಿ ಬರ್ನರ್ ಮೇಲೆ ಬೆಂಕಿ ಆರಿತ್ತು ಮತ್ತು ಮನೆ ತುಂಬೆಲ್ಲ ಗ್ಯಾಸ್ ಆಗಿತ್ತು. ಆದ್ರೆ ಆಕೆ ಸಣ್ಣ ಹುಡುಗಿ ವಾಸ ಬಂದಂತ ಸಣ್ಣ ಹುಡುಗ ಓಡ್ಕೋತ ಬಂದ. ಈ ಒಲಿ ಬಟನ, ಈ ರೆಗ್ಯುಲರ್ ಬಟನ ಎರಡು ಬಂದ್ ಮಾಡ್ರಿ ಮತ್ತು ಬಾಗಿಲು ಎಲ್ಲ ಪೂರಾ ಓಪನ್ ಮಾಡಿಬಿಟ್ಟಾರೆ. ಅದ್ರಲ್ಲಿ ಮನೆ ತುಂಬೆಲ್ಲ ಗ್ಯಾಸ್ ಆಗಿತ್ತು. ಲೌಕರ್ ಹೊರಗಡೆ ಹೋಗಿ ಅಂತೇಳಿ ಫ್ಯಾನ್ ಬಟನ್ ಮಾಡಿದ. ಹೆಂಗೆ ಫ್ಯಾನ್ ಬಟನ್ ಮಾಡಿದ ಹಂಗೆ ಸ್ಪಾರ್ಕ್ ಆಗಿ ಸ್ಫೋಟ ಆಗೈತಿ. ಇದನ್ನ ಬೇಕಂತ ಮಾಡ್ತಾರೇನ್ರಿ? ಈ ಆಕಿದ ಉದ್ದೇಶ ಏನಿತ್ತು? ಗ್ಯಾಸ್ ಒಂದು ಲೌಕರ್ ಹೊರಗಡೆ ಅಂತ. ಈಗ ಆಗಿಂದ ಗ್ಯಾಸ್ ಚಾಲೂ ಐತಿ, ಇಷ್ಟರ ಗ್ಯಾಸ್ ಹೊರಗೆ ಬಂದಿರಬೇಕು. ಈಗ ನಾ ಲೈಟರ್ ಹಚ್ಚಿದ್ರೆ ನನ್ನ ಕರೆ ಬೆಂಕಿ ಬರ್ಬೇಕ್ರಿ. ನೀವು ಮನ್ಯಾಗ ಏನು ಮಾಡ್ತೀರಿ? ಸಣ್ಣ ಲೈಟರ್ ಹಚ್ತೀರಿ. ಏನಂತ ಬಾಂಡಿ ತುಂಬೆಲ್ಲ ಭಗ್ಗಂತೆ ಬೆಂಕಿ ತಗೋದೈತಿ. ಈಗ ಎಲ್ಲಿ ಹತ್ತಿದ್ರಿ? ಈ ದಿನ ರಾತ್ರಿ ಗ್ಯಾಸ್ ಹಿಂಗೆ ಚಾಲು ಇರಲಿ, ನಾ ದಿನ ರಾತ್ರಿ ಬೆಂಕಿ ಹಿಂಗೆ ಇಡ್ತೇನೆ ರೀ, ಆದ್ರೂ ಹತ್ತಂಗಿಲ್ಲ. ಈ ಬರ್ನರ್ ರೌಂಡ್ ಹಾಕ್ತೇನೆ ನೋಡ್ರಿ, ಆದ್ರೆ ಎಲ್ಲಿ ಹತ್ತೈತಿ? ಹತ್ತದಿಲ್ಲ. ಯಾಕಂದ್ರೆ ಯಾವ ತನಕ ಈ ಬೆಂಕಿಯ ಬರ್ನರ್ ಒಂದಿನ ಸನಿವಾಗಿಲ್ಲ ಅನ್ಕ ತನಕ ಹತ್ತಂಗಿಲ್ಲ. ಮತ್ತೆ ಹತ್ತಿದ್ರೆ ಎಷ್ಟು ಹತ್ತೈತ್ರಿ? ಎಷ್ಟು ನಿಮ್ಗೆ ಆರಿರ್ತೈತಿ ಅಷ್ಟು ಹತ್ತೈತಿ. ಅಂದ್ರೆ ಒಂದ್ ದಿನ ಸಮೀಪದ ಯಾವ ತನಕ ಹೋಗಂಗಿಲ್ಲ, ಆ ತನಕ ಹತ್ತಂಗಿಲ್ಲ. ನಿಮ್ ಗ್ಯಾಸ್ ಎಲ್ಲ ಮನೆ ಸ್ಪ್ರೆಡ್ ಆಗಿದ್ರು, ಸ್ಮೆಲ್ ಬರ್ತಿದ್ರು, ನೀವು ಯಾವ ತನಕ ಹೋಗಿ ಲೈಟರ್ ಹಚ್ಚಂಗಿಲ್ಲ ಅನ್ಕ ತನಕ ಹತ್ತಂಗಿಲ್ಲ. ಯಾಕಂದ್ರೆ ಇಂಥ ಮಷಿನ್ ಏನು ಮಾಡ್ತೀರಿ? ನಿಮ್ಗೆ ಏನು ಬರೋ ಸಪ್ಲೈ ಇರ್ತೈತಿ, ಇಲ್ಲಿ 80% ಲಾಕ್ ಮಾಡ್ತೈತಿ, 20% ಅಷ್ಟೇ ಮುಂದೆ ಬಿಟ್ಟಿರ್ತೈತಿ. ಈ 20%ಲೇ ನಿಮ್ಮ ಮನ್ಯಾಗ ದುರ್ಘಟನೆ ಆಗಂಗಿಲ್ಲ. ಯಾಕಂದ್ರೆ 20% ಗ್ಯಾಸ್ ಏನೈತಿ, ಗಾಳಿಗಿಂತ ಹಲ್ಕ ಆಗಿರ್ತೈತಿ. ಗಾಳಿದಾಗ ಮಿಕ್ಸ್ ಆಗಿ ಸ್ಮೆಲ್ ಬಂದ ಹೊರಗಡೆ ಹೋಗ್ಬಿಡ್ತೈತಿ. ಈಗ ನನಗೆ ಹೇಳ್ರಿ, ಇಂಥ ಸೇಫ್ಟಿ ಕರ್ತ ಮಷಿನ್ ನೀವು ನಿಮ್ಮ ಮನ್ಯಾಗ ಕೂರಿಸ್ಬೇಕೋ ಬೇಡ, ನೀವು ಡಿಸೈಡ್ ಮಾಡಬೇಕು. ಒಂದು.